ದಿನ ಅಂದರೆ ಮೂರು ಮೂರನೇ ತಾರೀಕು ಹತ್ತನೇ ಎರಡು ಸಾವಿರದ ಇಪ್ಪತ್ತೈದರಂದು ಸತತವಾಗಿ ನಮ್ಮ ವಾರ್ಡ್ನಲ್ಲಿ, ಅಂದರೆ ಪಟೇಲ್ ನಗರ್ ಇಪ್ಪತ್ತನೇ ವಾರ್ಡ್ನಲ್ಲಿ ಸತತವಾಗಿ ಇಪ್ಪತ್ತೈದು ವರ್ಷದಿಂದ ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ನಮ್ಮ ಹೆಸರು ಜಿ ಎನ್ ರಾಜೇಶ್ ಅಂತೇಳಿ ನಾವು ಸತತವಾಗಿ ಇಪ್ಪತ್ತೈದು ವರ್ಷದಿಂದ ಸಮಾಜ ಸೇವೆಯಲ್ಲಿ ತೊಡಗಿರುತ್ತೇವೆ. ಬರೇ ಅನ್ನದಾನ ಕಾರ್ಯಕ್ರಮದ ಅಲ್ಲದೆ ಜನರ ಕುಂದುಕೊರತೆಗಳಿಗೆ twenty four and ten seven ಆ ಥರ ನಾನು ಕೆಲಸ ವಾರ್ಡ್ನಲ್ಲಿ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಇಪ್ಪತ್ತೈದು ವರ್ಷ ಅನ್ನದಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ಈ ಸ್ಥಾನದಲ್ಲಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನ ಕಲಿತಕ್ಕಂಥ ಈ ಸ್ಥಾನದಲ್ಲಿ ಪ್ರತಿ ಭಕ್ತಾದರೂ ಕೂಡ ಇಲ್ಲಿ ಬಂದು ಮೂರು ಸಾವಿರ ಜನ ಕಲಿತು ತಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ಬರೋ ವರ್ಷಗಳಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಶಕ್ತಿ ನಮ್ಮ ಬನ್ನಿಮಹಾಕಾಳಮ್ಮ ತಾಯಿಗೆ ಇಲ್ಲಿ ಇದೆ. ಇಲ್ಲಿ ಪವರ್ ಇದ್ದಿದ್ದಕ್ಕೋಸ್ಕರ ಇಷ್ಟು ಜನ ಕಲಿತಿದ್ದಾರೆ. ಅದ್ರಗೋಸ್ಕರ ನಾವೇನು ಮಾಡಿದ್ವಿ, ನಮ್ಮ ಕುಟುಂಬದವರು ತಾಯಿನ ಇಷ್ಟು ಜನ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಿದ್ದರಿಗೋಸ್ಕರ ನಾವು ಇಷ್ಟು ದೊಡ್ಡ ಜಾಗ ಅಂದರೆ ಸುಮಾರು ಒಂದು ಇಪ್ಪತ್ತೈದು ಐವತ್ತು ಒಂದು ಉದ್ದ ಇರುವಂಥ ಜಾಗವನ್ನು ನಮ್ಮ ಬನ್ನಿಮಹಾಕಾಳಮ್ಮ ತಾಯಿಯ ದೇವಸ್ಥಾನಕ್ಕೆ ನಾವು ಬಿಟ್ಕೊಟ್ಬಿಟ್ಟಿದ್ವಿ. ಯಾಕಂತ ಹೇಳಿದ್ರೆ ಈ ಸ್ಥಾನದಲ್ಲಿ ಅಷ್ಟು ಜನ ಭಕ್ತಾದಿಗಳು ಬಂದು ತಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ನಮಗೆಲ್ಲ ಈಡೇರಿದೆ, ನಮಗೆ ಬಹಳ ಒಳ್ಳೆಯದಾಗಿದೆ, ತಾಯಿಯ ಶಕ್ತಿ ಇದೆ ಅಂತ ಹೇಳಿದಕ್ಕೋಸ್ಕರ ಈ ಸ್ಥಾನವನ್ನು ನಾವು ಮುಡುಪಾಗಿ ಭಕ್ತರಿಗೋಸ್ಕರ ಫ್ರೀಯಾಗಿ ನಾವು ಕೊಟ್ಬಿಟ್ಟಿದ್ದೀವಿ. ಅದೇ ರೀತಿ ಭಕ್ತರು ಕೂಡ ಸಹಕಾರ ಮಾಡ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಪ್ಪತ್ತೈದು ವರ್ಷ. ಇನ್ನೂ ಇವತ್ತು ಹೇಳ್ಬೇಕಂದ್ರೆ ಇವತ್ತು ನನ್ನ ಮಗಂದು ಬರ್ತಡೇ, ಇವತ್ತು ಕಲ್ತು ಬಂದಿದೆ ಅನ್ನದಾನ ಕಾರ್ಯಕ್ರಮ. ನಮ್ಮ ಗೌತಮ್ ರಾಜು ಇವತ್ತು ಹುಟ್ಟಹಬ್ಬ, ಅವನದು ಕೂಡ ಹುಟ್ಟಹಬ್ಬ ಸಂದರ್ಭದಲ್ಲಿ ಅವನದು ಕೂಡ ಇವತ್ತು ಆ ಡೇಟಿಗೆ ಅನ್ನದಾನ ಅಂದರೆ ಉಡಕ್ಕೆ ಒಂಬತ್ತು ದಿನ ಆದ ನಂತರ ಒಂಬತ್ತು ನವರಾತ್ರಿಯಲ್ಲಿ ಮಹಿಳೆಯರು ತಮ್ಮ ಬೇಡಿಕೆಗಳನ್ನು ಏನಿಟ್ಟು ಅನ್ಕೊಂಡು ಮುಡುಪನ್ನು ಕಟ್ಟಿರ್ತಾರೆ, ಅಕ್ಕಿಯ ಒಂದು ಉಡಕೆಯನ್ನು ಕಟ್ಟಿರ್ತಾರಲ್ಲ, ಆ ಅಕ್ಕಿ ಜೊತೆಗೆ ನಮ್ಮ ಅಕ್ಕಿಯನ್ನು ಹಾಕಿ ಮಾಡ್ತೀವಿ. ಇದು ಬಹಳ ಪವರ್ಫುಲ್ ಆದಂಥ ಒಂದು ಅಕ್ಕಿ. ಈ ಊಟವನ್ನು ಮಾಡಿದ್ರೆ ಅಷ್ಟು ಶಕ್ತಿ ಅವರ ಕಷ್ಟ ಸುಖಗಳಿಗೆ ಆ ತಾಯಿ ಬೆನ್ನೆಲುಬಾಗಿ ನಿಂತು ಅವರ ಕಷ್ಟ ಸುಖಗಳನ್ನು ಈಡೇರಿಸುವಂಥ ಶಕ್ತಿ ಆ ತಾಯಿಗಿದೆ. ಅದಕ್ಕೋಸ್ಕರ ನಾವು ಇಷ್ಟು ಭಕ್ತಿಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಸಹಕರಿಸಿ ಮೀಡಿಯಾದವರು ಬಂದು ಈ ವಿಶೇಷತೆಯನ್ನು ಕೇಳಿರೋದಕ್ಕೆ ತಮಗೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಾರ್ಡಿನ ಯುವ ನಾಯಕ ಆದಂಥ ಪೇರಂ ವಿಕ್ಕಿಯವರು, ವಾರ್ಡ್ ಕಾರ್ಪೊರೇಟರ್ ಆದಂಥ ವಿಕ್ಕಿಯವರು, ಅವರ ಪತ್ನಿಗಳಾದಂಥ ಲಕ್ಷ್ಮಿ ಅವರು ಕೂಡ ಈ ಒಂದು ಧರ್ಮ ಪತ್ನಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನನ್ನ ಬೆನ್ನೆಲುಬಾಗಿ ನಮ್ಮ ರಾಜು ಅಂತೇಳಿ ನಮ್ಮ ಅಣ್ಣ ಸಹೋದರ, ದೊಡ್ಡ ಅಣ್ಣ ನಮ್ಮ ಅತ್ತಿಗೆಮ್ಮವರು ಸುಕನ್ಯಾ, ನಮ್ಮ ಮಿಸ್ಸಸ್ ಅನುಷ ಅಂತೇಳಿ ನನ್ನ ಬೆನ್ನೆಲುಬಾಗಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನನ್ನ ಸಹ ಸಂಘ ಸಹ ಅಂಗಡಿಯರು, ನನ್ನ ಸ್ನೇಹಿತರು, ಹಿತೈಷಿಗಳು ಇವರೆಲ್ಲರೂ ಕೂಡ ನನ್ನ ಬೆನ್ನೆಲುಬಾಗಿ ಮಾಡುವ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥವರೆಲ್ಲರಿಗೂ ಕೂಡ ನನ್ನ ಆತ್ಮೀಯ ಚಂದ್ರ ಆದಂಥವರು ಕೂಡ ಅವ್ರ ಕುಟುಂಬದವರು ಕೂಡ ಭಾಳಷ್ಟು ಸೇವೆಯನ್ನು ತಾಯಿಗೆ ಮಾಡ್ತಾ ಇದ್ದಾರೆ. ಅವರು ಕೂಡ ತುಂಬ ಹೃದಯದ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಸ್ನೇಹಿತ ಎಲ್ಲೇ ನಾವು ಭಾಳ ಬಿಜಿ ಇದ್ದಾನೆ. ಸುಮಾರು ಒಂದು ಅನ್ನದಾನ ಎರಡು ಸಾವಿರದಿಂದ ಮೂರು ಸಾವಿರ ಜನರು ಇಲ್ಲಿ ಕಲಿತಾರೆ. ನೀವೇ ನೋಡ್ತೀರಿ ಆ ತಾಯಿಯ ಒಂದು ಶಕ್ತಿ, ಆ ತಾಯಿಯ ಒಂದು ಇಲ್ಲಿ ಬಂದಂಥ ಜನಗಳು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೀವು ಕೂಡ ನಿಮ್ಮ ಮನದಲ್ಲಿ ಏನೇ ಇದ್ರೂ ಕೂಡ ಕಷ್ಟಗಳನ್ನು ನೀವು ಬೇಡಿಕೆಯಾಗಿ ಇಲ್ಲಿ ಮುಡುಪಾಗಿ ಕಟ್ಟೋಗ್ರಿ, ಬರೋ ವರ್ಷಕ್ಕೆ ನೈಂಟಿ ಪರ್ಸೆಂಟ್ ನಿಮ್ಮ ಕೆಲಸ ಆಗುವಂಥ ಶಕ್ತಿ ಇಲ್ಲಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾಡಿನ ಸಮಸ್ತ ಜನಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ದಸರಾ ಹಬ್ಬ ಆದಮೇಲೆ ಮಾರನೇ ದಿನ ಒಂಬತ್ತು ದಿನಗಳು ಪ ಕಾಲ ಬೆಳಿಗ್ಗೆ ಎರಡು ಗಂಟೆ ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡಿ ನಮ್ಮ ರಮೇಶ್ ಅಣ್ಣವರು ಮತ್ತು ನಮ್ಮ ರಾಜೇಶ್ ಅಣ್ಣವರು ಮತ್ತು ನಮ್ಮ ಅಕ್ಕವರು ಸುಕನ್ಯಕ್ಕವರು ಅಕ್ಕವರು ಬೆಳಿಗ್ಗೆಯಿಂದ ಪೂಜೆ ಮಾಡಿ ಬೆಳಿಗ್ಗೆ ಆರತಿ ಮಾಡಿ ಒಂಬತ್ತು ದಿನ ಸತತವಾಗಿ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ಅಮ್ಮನ ಶಕ್ತಿ ಅಪಾರ ಇಲ್ಲಿ ಈ ಭಾಗದಲ್ಲಿ. ಆ ಅಮ್ಮನ ಶಕ್ತಿಯಿಂದ ಮತ್ತು ನಮ್ಮ ರಾಜೇಶ್ ಅಣ್ಣವರಿಂದ ಇವತ್ತು ನಾವು ಗೆದ್ದು ಈ ವಾರ್ಡಲ್ಲಿ ಕಾರ್ಪೊರೇಟರ್ ಆಗಿ ಅಂದರೆ ಅಮ್ಮನ ಆಶೀರ್ವಾದ, ನಮ್ಮ ಅಣ್ಣವರೆಲ್ಲರ ಸಹಕಾರ. ಅದೇ ರೀತಿ ಇವರು ಪ್ರತಿ ವರ್ಷ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಕೂಡ ಎಲ್ಲ ಜನರಿಗೆ ಅವರು ಸ್ವಂತ ಖರ್ಚಿಂದ ಮತ್ತು ಇಲ್ಲಿ ಏನು ಉಡಕ್ಕೆ ಬಂದಿರುತ್ತಲ್ಲ ಅದರಿಂದ ಎಲ್ಲ ಸೇರಿಸಿ ಸೇರಿಸಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನಕ್ಕೆ ಪ್ರತಿ ವರ್ಷ ಇವರು ಅನ್ನದಾನವನ್ನು ಇವರು ಮಾಡ್ತಿದ್ದಾರೆ, ನಮ್ಮ ರಾಜೇಶ್ ಅಣ್ಣವರು, ನಮ್ಮ ರಮೇಶ್ ಅಣ್ಣವರು. ಅದೇ ರೀತಿ ಇವರಿಗೆ ಆಯುರು, ಆರೋಗ್ಯ, ಐಶ್ವರ್ಯ ಮತ್ತು ಅಭಿವೃದ್ಧಿ ಎಲ್ಲ ಸಿಗಲಿ. ಮತ್ತು ಇಲ್ಲಿ ಸಮಸ್ತ ಭಕ್ತರಿಗೂ ಕೂಡ ಇಲ್ಲಿ ಬೆಳಿಗ್ಗೆ ಎದ್ದರೆ ಫುಲ್ಲು ರಶ್ಶು, ನಾಲ್ಕು ಗಂಟೆಯಿಂದ ಹಿಡಿದು ಬೆಳಿಗ್ಗೆ ಏಳು ಗಂಟೆವರೆಗೆ ರಶ್ಶು ಇಲ್ಲಿ. ಇದೇ ಭಾಗದಲ್ಲಿ ನಮ್ಮ ಸಣ್ಣ ದುರ್ಗಮ್ಮ ಗುಡಿ ಮತ್ತು ಈ ಭಾಗದಲ್ಲಿ ಸಣ್ಣ ದುರ್ಗಮ್ಮ ಗುಡಿ ಮತ್ತು ನಮ್ಮ ಬನ್ನಿ ಮಾಂಕಳಮ್ಮ ಅಷ್ಟು ಫೇಮಸ್ಸು ನಮ್ಮ ಪಟೇಲ್ ನಗರಲ್ಲಿ. ಅದೇ ರೀತಿ ಸಮಸ್ತ ಜನರಿಗೆ ಕೂಡ ಎಲ್ಲ ಒಳ್ಳೇದಾಗಬೇಕಂತ ಕೋರುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. Thank you.